ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯಗಳಲ್ಲಿ ಮಹಾದೇವಿಯು ದಿವ್ಯ ದಿಗಂಬರೆಯಾಗಿ ಅರಮನೆಯನ್ನ ತನ್ನ ಮನೆಯನ್ನ ಬಿಟ್ಟು ಬಂದ ನಂತರ ಯಾವ ಕಷ್ಟಗಳನ್ನು ಅನುಭವಿಸುತ್ತಳು, ಹಸಿವಿಗಾಗಿ ಏನನ್ನ ಮಾಡಿದಳು, ರಾತ್ರಿ ಉಳಿಯೋದಕ್ಕೋಸ್ಕರ ಸ್ಮಶಾನದಲ್ಲಿ ಆಕೆ ಉಳಿದಿರ್ತಾಳೆ, ಆಗ ಹೇಗೆ ಅದು ಭೀಕರವಾಗಿತ್ತು, ಎಷ್ಟೆಲ್ಲ ಕಷ್ಟಗಳನ್ನು ಅನುಭವಿಸುತ್ತಿದ್ದಳು ಎಂಬುದನ್ನು ನಾವು ತಿಳಿದುಕೊಂಡಿದ್ವಿ. ಅದರ ಮುಂದುವರೆದ ಭಾಗ ಇಂತಿದೆ. ಶರೀರವು ಕಷ್ಟಕ್ಕೆ ಒಗ್ಗಿಕೊಳ್ಳತೊಡಗಿತು. ನೆನ್ನಿನ ಕಾಲು ನೋವು ವಾಸಿಯಾಗಿದ್ದರಿಂದ ಮೂರು ಹರದಾರಿ ಸವೆಸುವುದರಲ್ಲಿ ಪಡಿಪಾಟಲಾಯಿತು. ಹೊತ್ತು ಮಾರು ದೂರದಲ್ಲಿದ್ದಂತೆ ಹಳ್ಳಿಯೊಂದು ಸಿಕ್ಕಿತು. ಮುಂದಿನ ದಾರಿ ತುಳಿದರೆ ಕತ್ತಲೆ ಕವಚುವ ಮುನ್ನ ಯಾವ ತಾಣವನ್ನ ಸೇರುವುದು ಆಗದು ಎಂದುಕೊಂಡಳು. ಹಳ್ಳಿಯಲ್ಲಿ ಸಂಜೆಯ ಸಮಯ ಐದಾರು ಮನೆಗಳನ್ನ ಸುತ್ತುವುದರಲ್ಲಿ ತನಗೆ ಸಾಕೆನಿಸುವಷ್ಟು ಆಹಾರ ದೊರೆಯಿತು. ಬೇಡುವಾಗ ದ್ವಂದ್ವ ಭಾವನೆಗಳು ಬರಲಿಲ್ಲ. ಅಮ್ಮ, ಭಿಕ್ಷೆ ನೀಡಿ ತಾಯಿ ಎಂದು ಮಂತ್ರವನ್ನ ಧ್ಯಾನಿಸುತ್ತಾ ನಿಂತು ಬಿಡುತ್ತಿದ್ದಳು. ಅವರು ಬೈದುದು ಹೊಗಳಿದುದು ಏನೂ ಕೇಳುತ್ತಿರಲಿಲ್ಲ. ತಂದು ನೀಡಿದರೆ ಸ್ವೀಕರಿಸುತ್ತಿದ್ದಳು, ಕೈ ಅಲ್ಲಾಡಿಸಿದರೆ ಮೌನವಾಗಿ ಮುಂದೆ ಸಾಗುತ್ತಿದ್ದಳು. ಭಿಕ್ಷೆಯನ್ನ ಸಂಗ್ರಹಿಸಿಕೊಂಡು ಊರಿನ ಹೊರಗೆ ಬರುವಾಗ ಅಲ್ಲಿ ಗುಡಿಯೊಂದು ಕಂಡಿತು. ಗುಡಿಗಳು ನಿರ್ಗತಿಕರಿಗೆ ಉಚಿತ ವಾಸಸ್ಥಾನಗಳಲ್ಲವೇ? ಸ್ವಲ್ಪ ನೆಮ್ಮದಿಯಿಂದ ಗುಡಿಯೊಳಗೆ ಕಾಲಿರಿಸಿ ತನ್ನ ಭಿಕ್ಷೆಯನ್ನ ಒಂದು ಮೂಲೆಯಲ್ಲಿಟ್ಟು ಎಲ್ಲವನ್ನ ಪರಿಶೀಲಿಸಿದಳು. ಆಗಾಗಲೊಮ್ಮೆ ಜನರು ಬಂದು ಹೋಗುವ ಸ್ಥಾನ ಎನಿಸುತ್ತಿತ್ತು. ಸಂಜೆಯ ಮುಂದೆ ಪೂಜಾರಿ ಪೂಜಿಸಿ ಹೋಗಿದ್ದರಿಂದ ಎಣ್ಣೆಯ ದೀವಿಗೆ ಮಿಣುಕುತ್ತಿತ್ತು. ಅಲ್ಪ ಸ್ವಲ್ಪ ದಾರಿ ಕಾಣುವಾಗಲೇ ಗುಡಿಯ ಮಗ್ಗುಲಿನ ಹೊಂಡದಲ್ಲಿ ಮಿಂದು ಬಂದು ಪೂಜೆಗೆ ಕುಳಿತಳು. ತಾನು ಸ್ನಾನಕ್ಕೆ ಹೋಗುವಾಗ ಗುಡಿಯಲ್ಲಿ ಯಾರೂ ಇದ್ದಿರಲಿಲ್ಲ. ಆದರೆ ಮಿಂದು ಬರುವಷ್ಟರಲ್ಲಿ ಕಾವಿಯ ಬಟ್ಟೆಯ ಜೋಳಿಗೆ, ಮುರುಮುರಿಯಾದ ಬೇರಿನ ಒಂದು ದಂಡ ಗುಡಿಯಲ್ಲಿದ್ದವು. ಇದು ಯಾರೋ ಬಂದರು ಎಂದು ಭಯವೆನಿಸಿತು. ಅಷ್ಟರಲ್ಲಿ ಕೂದಲು ಜಡೆಗಟ್ಟಿದ, ಮೈತುಂಬ ಬೂದಿ ಬಳಿದುಕೊಂಡ ಬೈರಾಗಿಯೊಬ್ಬ ಒಳಬಂದು ತನ್ನ ವಸ್ತುಗಳ ಬಳಿ ಕುಳಿತ. ಮಹಾದೇವಿಗೆ ದಿಕ್ಕು ತೋಚದಾಯಿತು. ಮಧ್ಯಮ ವಯಸ್ಸನ್ನ ದಾಟಿದವನು, ಮೇಲಾಗಿ ಕಾವಿಯ ಕಪಿನಿಯನ್ನ ಧರಿಸಿದ ಬೈರಾಗಿ. ಕೌಶಿಕನಂತಹ ವಿಲಾಸಿಗೆ ಹೆದರದ ನಾನು ಇವನಿಗೇಕೆ ಹೆದರಬೇಕು ಎಂದುಕೊಂಡಳು. ಈ ತುಂದು ಸೀರೆಯನ್ನ ತೋಯಿಸಿ ಗುಡಿಯ ಮುಂದೆ ಹರವಿದ್ದಳು. ಪೂಜೆಗೆ ಕುಳಿತುಕೊಳ್ಳಬೇಕು ಎನ್ನುವಾಗ ಆ ಬೈರಾಗಿ ಮೈಮೇಲೆ ಕಣ್ಣಾಡಿಸಿದ ಪರಿಯನ್ನ ಕಂಡು ಮೇಲೆದ್ದು ಹೋಗಿ ಒದ್ದೆಯ ಸೀರೆಯನ್ನ ಸುತ್ತಿಕೊಂಡು ಬಂದಳು. ಯಾವೂರು? ಆ ಬೈರಾಗಿ ತೀಕ್ಷ್ಣ ನೋಟ ಎಸೆಯುತ್ತಾ ಕೇಳಿದ.
ದಿಕ್ಕೇಡಿಗೆ ಒಲಿದವರಿಗೆ ಊರು ಕೇರಿ ಇರುವುದುಂಟೆ ಅಯ್ಯ, ಮಹಾದೇವಿ ಹೇಳಿದಳು. ತನ್ನ ಪಾಡಿಗೆ ತಾನು ಪೂಜೆಗೆ ಕುಳಿತು ಪೂಜಿಸಿದಳು. ಲಿಂಗತೀರ್ಥವನ್ನ ತೆಗೆದುಕೊಂಡು ಒದ್ದೆಯಾದ ಲಿಂಗವಸ್ತ್ರವನ್ನೇ ಬಿಗಿದುಕೊಂಡಾಗ ಮೈ ನಡುಕ ಹತ್ತಿತು. ಇರುಳು ದಟ್ಟವಾಗುತ್ತಲಿತ್ತು. ಗುಡಿಯೊಳಗಣ ಕಿರುಹಣತೆ ಮಬ್ಬಾದ ಬೆಳಕು ಚೆಲ್ಲುತ್ತಿತ್ತು. ಪಾಪ, ಇರೋದೆಂದೇ ಸೀರೆಯೇನೋ ತೊಯ್ದಿದೆ, ನಡುಗತೊಡಗಿರುವೆ. ನನ್ನ ಬಳಿ ಉದ್ದನೆಯ ಕಾವಿಯ ಶಾಟಿಯಿದೆ, ಕೊಡ್ಲೇ? ಬೈರಾಗಿ ಕೇಳಿದ. ತೆಗೆದುಕೋ, ಎರಡು ಇದ್ದರೆ ಬದಲಿಸಿ ಉಡಲು, ಒಗೆದು ಒಣಗಿಸಲು ಅನುಕೂಲವಾಗುವುದು, ಮಹಾದೇವಿಯ ಮನಸ್ಸು ಹೇಳಿತು. ಆದರೆ ಇವನ ಭಾವನೆಗಳು ಸರಿಯಿಲ್ಲವಲ್ಲ, ವಿವೇಕ ನುಡಿಯಿತು. ಹೆಣದ ಬಟ್ಟೆಯನ್ನ ಉಟ್ಟವಳಿಗೆ ಬೈರಾಗಿ ಕೊಡುವುದು ಬೇಡವಾಗುವುದೇ? ಮನಸ್ಸು ವಿವೇಕಕ್ಕೆ ಪ್ರಶ್ನೆ ಹಾಕಿತು. ಅದು ಸತ್ತ ಶವ, ನಿರುಪದ್ರವಿ. ಇವನು ಜೀವಂತ ಶವ, ಅಪಾಯಕಾರಿ. ಅದು ನಿರ್ಲಿಪ್ತವಾಗಿ ನೀಡಿತ್ತು. ಇವನ ನೀಡುವಿಕೆಯ ಹಿಂದೆ ಏನೋ ದುರ್ವಾಸನೆ ಇದೆ, ವಿವೇಕ ಉತ್ತರಿಸಿತು. ಬೇಡ ಅಯ್ಯ, ಈ ಸೀರೆ ಆಗಲೇ ಒಣಗಿದೆ. ಮಹಾದೇವಿ ವಿವೇಕದ ಬೋಧೆಗೆ ಮನಗೊಟ್ಟು ನಿರ್ಧರಿಸಿ ನುಡಿದಳು. ತನ್ನ ಕುಡಿಕೆಯನ್ನ ಮುಂದಿರಿಸಿಕೊಂಡು ತಂದ ಭಿಕ್ಷೆಯನ್ನ ಉಣತೊಡಗಿದಳು. ಪಾಪ, ಒಣಕಲ್ ಕಜ್ಜಾಯ ಗಂಟಲಲ್ಲಿ ಇಳಿಯದ ಪುಡಿ ಚಟ್ನಿ ಇರ್ಬೇಕು. ನನ್ ಬಳಿ ಗೋಧಿ ಹುಗ್ಗಿ ಚಿತ್ರಾನ್ನ ಇದೆ, ತಗಳ್ತೀಯಾ? ತಮ್ಮ ಔದಾರ್ಯಕ್ಕೆ ನಾನು ತುಂಬಾ ಋಣಿ ಅಣ್ಣ. ನನ್ನ ಹೊಟ್ಟೆ ತುಂಬುವಷ್ಟು ನನ್ನ ಬಳಿಯೇ ಇದೆ, ಮಹಾದೇವಿ ನಿರಾಕರಿಸಿದಳು. ನೀನೊಳ್ಳೆ ಹೆಂಗ್ಸು, ಮಾತು ಮಾತಿಗೆ ಅಯ್ಯ ಅಣ್ಣ ಅಂತೀಯಲ್ಲ, ಅವನು ವಿಚಿತ್ರವಾಗಿ ನುಡಿದು ಭಂಗಿಯ ಸೊಪ್ಪನ್ನ ಸೇದತೊಡಗಿದ. ಪರಪುರುಷರನ್ನ ಹಾಗೆ ಸಂಬೋಧಿಸುವುದೇ ಉಚಿತವಲ್ಲವೇ? ಎಂಥ ಚಂದನ್ ಹೆಣ್ಣು, ಹಿಂಗ್ಯಾಕೆ ದಿಕ್ಕೆಟ್ ಬಂದೀಯ? ನಿಂಗ್ಯಾರೂ ಇಲ್ವಾ? ಇದ್ದಾನೆ, ನನ್ನ ಕೈ ಹಿಡಿದವನು ನನ್ನ ಬೆನ್ನ ಹಿಂದೆಯೇ ಇದ್ದಾನೆ. ಹಾ? ಆ ಬೈರಾಗಿ ಬೆಚ್ಚಿಬಿದ್ದ. ಮತ್ತೆ ಅವನೆಲ್ಲೂ ಕಾಣ್ಲಿಲ್ಲ? ಕುತೂಹಲದಿಂದ ಕೇಳಿದ. ಅವನನ್ನು ಕಾಣೋಕೆ ಬೇರೆ ಕಣ್ಣೇ ಬೇಕು. ಮಹಾದೇವಿ ಪ್ರಸಾದವನ್ನ ಮುಗಿಸಿ ಕುಡಿಕೆಯಲ್ಲಿನ ನೀರನ್ನ ಗುಟುಕರಿಸಿ ಎದ್ದು ಹೋಗಿ ಕೈ ತೊಳೆದು ಕುಡಿಕೆಯನ್ನ ತೊಳೆದುಕೊಂಡು ಬಂದಳು. ಓಹೋ, ಅವನೇ ಆ ದೇವ್ರನ್ನ ಕುರಿತು ಹೇಳ್ತೀಯಾ? ನಿರ್ಲಕ್ಷ್ಯವಾಗಿ ನುಡಿದ. ಮಹಾದೇವಿ ಮೌನ ತಾಳಿ ಕುಳಿತಳು. ಬೈರಾಗಿ ಸಿದ್ಧ ಪತ್ರೆಯನ್ನ ಸೇದುತ್ತಾ ಸ್ವಲ್ಪ ಸನಿಹಕ್ಕೆ ಸರಿದ.
ಊರಿನ ಕಷ್ಟಕ್ಕಂಜಿ ಕಾಡನ್ನ ಹೊಕ್ಕರೆ ಇದೆಂತಹ ವಿಪತ್ತು ದೇವ ಎಂದು ತಲ್ಲಣಿಸಿದಳು. ನಿನ್ ಹೆಸರೇನು? ಬೈರಾಗಿಗೆ ಮತ್ತು ಏರಿ ನಾಲಿಗೆ ತೊದಲುತ್ತಿತ್ತು. ನನಗೆ ಹೆಸರೇ ಇಲ್ಲ. ಇರ್ಲಿ, ಚಲ್ವೆ ಅಂತ ಕರಿಯಲಾ? ನೀನು ಎಂತಹ ಚಲುವೆ ಅಂತೀಯ? ನೀನು ಎಂಥ ಚಲ್ವೆ ಅಂತೀಯ? ಯಾಕೆ ಒಂಟಿಯಾಗಿ ತಿರುಗ್ತೀಯ? ನನ್ ಜೊತೆ ಇದ್ಬಿಡು ಬಾ, ಇತ್ತ ಬಾ. ಮಹಾದೇವಿ ಕೆರಳಿದಳು. ಅಯ್ಯ, ನೀನು ಹಾಕಿರುವ ಬಟ್ಟೆಗಾದರೂ ಬೆಲೆ ಕೊಡಬಾರದೆ? ತ್ಯಾಗ ವಿರಕ್ತಿಗಳ ಸಂಕೇತವೇ ಈ ಬಟ್ಟೆ. ಈ ವೇಷದ ಗೌರವವನ್ನ ಕಾಯ್ದುಕೋ. ನಿಮ್ಮ ನಿಲುವಿಂಗೆ ನೀವು ನಾಚಬೇಡವೆ? ಅನ್ಯರ ಕೈಯಲ್ಲಿ ಅಲ್ಲ ಎನಿಸಿಕೊಂಬ ನಡೆ ನುಡಿ ಏಕೆ? ಅಲ್ಲ ಎನಿಸಿಕೊಂಬುವುದರಿಂದ ಈ ಕ್ಷಣವೇ ಸಾವುದು ಲೇಸು. ಕಾಣ ಚನ್ನ ಮಲ್ಲಿಕಾರ್ಜುನ. ಚಲ್ವೆ, ಎಂತ ಚೆನ್ನಾಗಿ ಮಾತಾಡ್ತೀಯ. ಬಾಯ್ ಬಿಟ್ರೆ ಕೋಗಿಲೆ ಹಾಡ್ದಂಗೆ, ಅರಗಿಳಿ ನುಡ್ದಂಗೆ. ಆದ್ರೆ ಭಾಳ ದೊಡ್ಡ ದೊಡ್ಡ ಮಾತಾಡ್ತೀಯಲ್ಲ. ನೀನ್ ಹೇಳೋದು ಸರಿನೇ, ಇನ್ನೊಬ್ರು ನೋಡೋ ಹಂಗೆ ಮಾಡಬಾರ್ದು. ಆದ್ರೆ ಈಗ ಯಾರು ನೋಡ್ತಾರೆ? ಇಂಥ ಇರುಳ್ನಲ್ಲಿ ಹೆಣ ಸಹಿತ ಹೊರಗೆ ಬರಕ್ ಹೆದರ್ತೈತೆ. ತೊದಲುತ್ತಾ ಆ ಬೈರಾಗಿ ನುಡಿದ. ಅಯ್ಯ, ಇಂಥ ಹೀನ ಬಾಳ್ವೆ ಮಾಡಬೇಕೆನ್ನುವವನು ಕಾವಿ ಶಾಟಿಯನ್ನೇಕೆ ಹೊತ್ತೆ? ಗುರಿ ಗಮ್ಯ ಉನ್ನತ ಹಂಬಲ ಇಲ್ಲದವರು ಕೇವಲ ಹೊಟ್ಟೆಪಾಡಿಗಾಗಿ ಬಟ್ಟೆ ತೊಡಬಾರದು. ಅದರಿಂದ ನಿಜವಾದ ವಿರಕ್ತರನ್ನ ಕಂಡು ಜನರು ಅಪಹಾಸ್ಯ ಮಾಡುವರು. ಈ ಪವಿತ್ರ ವೇಷ ತೊಡುವ ಬದಲಿಗೆ ನಿಮ್ಮಂಥವರಿಗೆ ವಿಸ್ತಾರವಾದ ಭೋಗ ಪ್ರಪಂಚ ಇತ್ತಲ್ಲ. ನಾವು ಸಾಧನೆ ಮಾಡ್ತೀವಿ. ಮಸಣ್ದಾಗ ಕುಂತು ಎಷ್ಟೋ ವರ್ಷ ತಪಸ್ಸು ಮಾಡೀನಿ. ನಾವು ಕಪಾಲಿ ಗುರುಗಳ ಶಿಷ್ಯರು. ಮೈ ತುಂಬ ಹೆಣದ ಬೂದಿ ಬಳ್ಕೊಂಡು ತಲೆ ಬುರುಡೆಯಲ್ಲಿ ಅನ್ನ ತಿನ್ಕಂಡು ಇರ್ತವಿ. ಶಿವ ಒಲಿಯೋದು ನಮ್ಗೆ ನೋಡು. ಅವನು ಬೂದಿ ಬಡ್ಕಂಡು ನಮ್ಮಂಗೆ ಇದ್ದಿರಲಿಲ್ವೇ? ನಮ್ಮಲ್ಲಿ ಎಷ್ಟೋ ಹೆಂಗಸ್ರೂನು ಇದಾರ. ಅವರು ನಮ್ಮಂಗೆ ಮಸಣದಾಗಿರ್ತಾರೆ. ಬೆಳ್ದಿಂಗ್ಳಲ್ಲಿ ನಾವು ತಿಂದು ಕುಡ್ದು ಮಸಣ್ದಾಗೆ ಕುಣಿತಿದ್ರೆ ಶಿವ ನಗ್ನಗ್ತಾ ನೋಡ್ತಾನೆ. ಶೈವ ಪಂಥಗಳಲ್ಲೊಂದಾದಂತಹ ಕಪಾಲಿಕರ ಬಗ್ಗೆ ಮಹಾದೇವಿ ಕೇಳಿದ್ದಳು. ಸಮಾಜ ಬಾಹಿರ ವರ್ತನೆಗಳು, ಅಶ್ಲೀಲ ಕುಳಿತಗಳು, ದೇವನನ್ನ ಒಲಿಸುವ ಸಾಧನೆಗಳೆಂದು ತಿಳಿದ ಕ್ರೂರ ಮಾರ್ಗಿಗಳು ಅವರು. ನಾವು ಕೆಲವು ಸಲ ಉಸಿರು ಕಟ್ಟಿ ಭೂಮಿಗೆ ಕೂತ್ ಬಿಡ್ತವೆ. ಹೊತ್ತತ್ತು ಮೊಳ ಬಟ್ಟೆ ನುಂಗ್ಬಿಡ್ತವೆ. ನಿಂಗೂ ನಾ ಕಲಿಸ್ತಾನೆ, ನಂಗೆ ಒಲಿದ್ರೆ ಮಾತ್ರ.
ನಿನ್ನ ವಿದ್ಯೆ ನಿನ್ನ ಸಾಧನೆಗೆ ಬೆಂಕಿ ಹಾಕಬೇಕು. ಸದ್ಗುಣ, ಸಾತ್ವಿಕತೆ, ಸಮಾಜ ಸೇವೆ, ದಯೆಯಿಲ್ಲದ ಧರ್ಮ ಸಾಧನೆಯಿಂದ ಪ್ರಯೋಜನವೇನು? ಆವ ವಿದ್ಯೆ ಕಲಿತಡೇನು, ಸಾವ ವಿದ್ಯೆ ಬೆನ್ನ ಬಿಡದು. ಅಶನವ ತೊರೆದಡೇನು, ವ್ಯಸನವ ಮರೆದಡೇನು, ಉಸಿರು ಹಿಡಿದಡೇನು, ಬಸುರ ಕಟ್ಟಿದಡೇನು. ಚನ್ನಮಲ್ಲಿಕಾರ್ಜುನ ದೇವಯ್ಯ ನೆಲ ತಳವಾರನಾದಡೆ ಕಳ್ಳನೆಲ್ಲಿಗೆ ಹೋಹನು? ಭೂಮಿಯೇ ತಳವಾರನಾಗಿ ಕಾಯಲು ನಿಂತಾಗ ಕಳ್ಳರು ತುಡುಗಿನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವೇ? ಸಮಾಜದ ಕಣ್ಣು ತಪ್ಪಿಸಿದರೇನಂತೆ, ಶಿವನ ಕಣ್ಣು ತಪ್ಪಿಸಲು ಸಾಧ್ಯವೇ? ನಿಮ್ಮಂತಹ ತಾಮಸ ಜಡರಿಗೆ ಆ ಪರಂಜ್ಯೋತಿ ರೂಪನು ಒಲಿವನೇ? ತಿರಸ್ಕಾರದಿಂದ ನುಡಿದಳು. ಚಲ್ವೇ, ಅದ್ನೆಲ್ಲ ಯಾಕ್ ತಲೆಲ್ ಹಾಕುತ್ತೀ? ಶಿವ ಒಲಿಮೆ ಸೇವೆ ತಲೆ ಕೆಟ್ಟವ್ರ ಮಾತು. ಸಾಧ್ಯ ಆದಷ್ಟು ಸುಖ ಪಡ್ಬೇಕು. ಬಾ, ಈ ಭಂಗಿಯ ದಮ್ಮು ಒಮ್ಮೆ ನೋಡು, ಆಮೇಲೆ ಈ ಬದುಕಿನ ರುಚಿ ತಿಳಿದೀತು. ಬೈರಾಗಿ ಮುಂದೆ ಸರಿಯಲು ಮಹಾದೇವಿ ತಟ್ಟನೆ ಎದ್ದು ನಿಂತಳು. ಕೌಶಿಕ ವಿಲಾಸಿಯಾದರೂ ಇಂತಹ ಅನಿಷ್ಟನಲ್ಲ, ದುಷ್ಟನಲ್ಲ. ಅವನಿಗಿಂತಲೂ ಇವನು ಯಮಭಯಂಕರ. ಬೈರಾಗಿ ಎದ್ದು ನಿಲ್ಲುವಷ್ಟರಲ್ಲಿ ಅವನ ಹಿಂದೆ ಮಿಂಚಿನಂತೆ ಸಾಗಿದಳು. ಯಾವುದೋ ಅಲೌಕಿಕ ಶಕ್ತಿ ಆವಿರ್ಭವಿಸಿದಂತಿತ್ತು. ಮುರಿಮುರಿಯಾದ ಅವನ ಬೆತ್ತವನ್ನೇ ತೆಗೆದುಕೊಂಡು ಬಲವಾಗಿ ಬೀಸಿದಳು. ಪೆಟ್ಟು ಬಿದ್ದು ಸ್ತಂಭೀಭೂತನಾದ ಅವನು ಮೇಲೇಳುವಷ್ಟರಲ್ಲಿ ಮತ್ತೆರಡು ಸಲ ಚೆನ್ನಾಗಿ ಥಳಿಸಿದಳು. ಬೈರಾಗಿ ನೆಲಕ್ಕೆ ಬಿದ್ದು ಅಯ್ಯೋ ಎಂದು ಚೀರಿದ. ಮಹಾದೇವಿಗೆ ಉಸಿರಾಡಿಕೊಳ್ಳಲು ಅವಕಾಶ ಸಿಕ್ಕಿತು. ಆ ಬೆತ್ತವನ್ನ ಅಲ್ಲೇ ಬಿಸುಟು ಗುಡಿಯಿಂದ ಹೊರಗೆ ಓಡಿ ಹೋದಳು. ಬೈರಾಗಿ ಚೇತರಿಸಿಕೊಂಡು ಆವೇಶದಿಂದ ಗುಡಿಯಿಂದ ಹೊರಗೆ ಬಂದು ಸುತ್ತ ಮುತ್ತ ನೋಡಿದ. ಹೆಡೆ ಬಿಚ್ಚಿದ ಹಾವಿನಂತೆ ಬುಸುಗುಡುತ್ತಾ ಮಹಾದೇವಿಯನ್ನ ಹುಡುಕಿದ. ಆಕೆ ಓಡುತ್ತಾ ಹೋದಳು. ಇಪ್ಪತ್ತು ಮಾರು ದೂರ ಹೋಗುವಷ್ಟರಲ್ಲಿ ದಟ್ಟವಾದ ಅರಣ್ಯದಲ್ಲಿ ದಾರಿ ಕಾಣದಂತಾಯಿತು. ಅವನು ಅರೆಪೆಟ್ಟು ತಿಂದ ಹಾವಿನಂತೆ ಬೆನ್ನು ಹತ್ತಬಹುದು, ನಾನು ಸಿಕ್ಕಿಬಿದ್ದರೆ ಅಪಾಯ ತಪ್ಪಿತ್ತಲ್ಲ ಎಂದವಳೇ ರೌದ್ರಾವೇಶದಿಂದ ಪಕ್ಕದಲ್ಲಿನ ಗಿಡವನ್ನ ಹತ್ತಿದಳು. ಗಿಡವನ್ನ ಏರಿ ದಟ್ಟವಾದ ಕೊಂಬೆಗಳ ಮಧ್ಯೆ ಅಡಗಿ ಉಸಿರು ಬಿಗಿ ಹಿಡಿದು ಕುಳಿತಳು. ಮಹಾದೇವಿ ಕಾಣದಿರಲು ಆ ಬೈರಾಗಿ ರೋಷಗೊಂಡು ಗುಡಿಯೊಳಗೆ ಹೋಗಿ ಪಂಜನ್ನ ಹೊತ್ತಿಸಿದ. ಧಗಧಗನೆ ಉರಿಯುವ ಪಂಜನ್ನ ಹಿಡಿದು ಗುಡಿಯ ಹೊರಾಂಗಣದಲ್ಲಿ ಹುಡುಕಿದ. ಇತ್ತಲೇ ಬರತೊಡಗಿದಾಗ ಅವಳ ಜಂಘಾಬಲ ಉಡುಗಿತು. ಧಗಧಗನೆ ಉರಿಯುವ ಪಂಜಿನ ಬೆಳಕು ಬೈರಾಗಿಯ ಮುಖದ ಮೇಲೆ ಬಿದ್ದು ರುದ್ರ ಭಯಂಕರ ಮುಖಭಾವವನ್ನ ತೋರಿಸುತ್ತಿತ್ತು. ಅವನ ಕಣ್ಣುಗಳು ಕೆಂಡದುಂಡೆಗಳಂತೆ ಜ್ವಲಿಸುತ್ತಿದ್ದವು. ಅಂತಹ ಭಯಾನಕ ಮುಖವನ್ನ ಆಕೆ ಎಂದೂ ಕಂಡವಳಲ್ಲ. ಒಮ್ಮೆ ಚಿಟಾರನೆ ಚೀರಬೇಕು ಎನ್ನುವಷ್ಟು ಭಯವಾಯಿತು.
ಆ ಪಂಜಿನ ಬೆಳಕಿನಲ್ಲಿ ನಾನು ಕಾಣುವುದು ನಿಶ್ಚಿತ. ಅವನು ಹತ್ತಿರ ಬರುವನು. ನಾನು ಹೇಗೆ ತಪ್ಪಿಸಿಕೊಳ್ಳಲಿ? ದೇವರೇ, ಇದೇಕಿಂತ ವಿಪತ್ತು ತಂದೊಡ್ಡಿದೆ ಎಂದು ಪರಿತಪಿಸಿದಳು. ಇದೊಂದು ರಾತ್ರಿಯನ್ನ ಹೇಗಾದರೂ ಕಳೆದು ಮನೆಗೆ ಸಾಗು, ಸಾಕು ಇಂಥ ಪಡಿಪಾಟಲು. ಮನದ ದುರ್ಬಲ ಅಂಶ ಅಣಕಿಸಿ ನುಡಿಯಿತು. ಇಲ್ಲ, ಇಟ್ಟ ಹೆಜ್ಜೆ ಹಿಂತೆಗೆಯೇ. ಒಂದು ವೇಳೆ ಅವನು ಮೇಲೆ ಏರಿ ಬಂದರೆ ಇನ್ನೊಂದು ಕೊಂಬೆಯಿಂದ ಹಾರಿ ಬದುಕಿದ್ದರೆ ಓಡಿ ಹೋಗುವೆ, ಇಲ್ಲವೇ ಉರಿಯುವ ಪಂಜನ್ನ ಬಿಗಿದಪ್ಪಿಕೊಂಡು ಸತ್ತು ಹೋಗುವೆ. ಚನ್ನ ಮಲ್ಲಿಕಾರ್ಜುನ, ಹೇಗೆ ಪಾರು ಮಾಡುವೆ ಅನಾಥ ರಕ್ಷಕ? ಕಣ್ಣು ಮುಚ್ಚಿಕೊಂಡು ಮೊರೆಯಿಟ್ಟಳು. ದುಃಖ ಉಕ್ಕಿ ಬರತೊಡಗಿತ್ತು. ಬೈರಾಗಿ ಬಂದು ಪಂಜು ಹಿಡಿದು ಸುತ್ತಮುತ್ತಲೂ ನೋಡಿದ. ಮರದ ಮೇಲೆ ನೋಡುವ ಸಂಶಯ ಅವನಿಗೆ ಬರಲಿಲ್ಲ. ಹಕ್ಕಿ ಎಲ್ಲೋ ತಪ್ಪಿಸ್ಕೊಂತು, ಎಂಥ ಚತುರೆ ಎಂದುಕೊಂಡು ಗುಡಿಗೆ ಸಾಗಿದ. ಕೆಲವು ಕ್ಷಣ ಕಳೆದ ಬಳಿಕ ಅವನು ಮಲಗಿದಂತಾಗಿ ಎಲ್ಲ ಸದ್ದು ಅಡಗಿತು. ನೀರವ ರಾತ್ರಿಯೊಂದೇ ಎಲ್ಲೆಡೆ. ಮಹಾದೇವಿ ಸಮಾಧಾನದ ಉಸಿರೆಳೆದಳು. ಉದ್ವೇಗವೆಲ್ಲ ಶಾಂತವಾದ ಮೇಲೆ ಬುದ್ಧಿ ಓಡತೊಡಗಿತು. ಅಬ್ಬಾ, ಎಂತಹ ವಿಪತ್ತಿನಿಂದ ಪಾರಾದೆ! ಅದು ಹೇಗೆ ಇಂತಹ ಶಕ್ತಿ ಬಂದಿತು? ಒಂದು ಇರುವೆಯನ್ನ ಸಹ ಹೊಸಕಲು ಹಿಂಜರಿಯುತ್ತಿದ್ದವಳು ಅದೆಂತೂ ಅಂತಹ ಕರಾಳ ಮುಖದ ದೃಢಕಾಯನನ್ನ ಬೆತ್ತದಿಂದ ಹೊಡೆದೆನು. ವಿಲಾಸಿ ಕೌಶಿಕನಿಂದ ತಪ್ಪಿಸಿಕೊಂಡಿದ್ದಕ್ಕಿಂತಲೂ ದೊಡ್ಡ ಸಾಹಸ. ಅವನ ವೇಷವನ್ನ ನೋಡಿ ಮೋಸ ಹೋಗಿದ್ದರೆ ಏನು ಗತಿ? ಎದೆಯು ಗಡಗಡನೆ ನಡುಗಿತು. ಆ ಭಯ ಮುಂದೆ ವ್ಯಥೆಗೆ ಹಾದಿ ಮಾಡಿತು. ಚನ್ನ ಮಲ್ಲಿಕಾರ್ಜುನ, ಎಂತೆಂತಹ ವಿಷಮ ಪರಿಸ್ಥಿತಿಗೆ ಒಡ್ಡುತ್ತಿರುವೆ ಪ್ರಭು. ನಿನ್ನ ಕೈಯೊಳಗಣ ಸೂತ್ರದ ಗೊಂಬೆಯಾಗಿ ನಾನು ಕುಣಿಯುತ್ತಿರುವೆ. ಈ ನಾಟಕವನ್ನ ದುರಂತವನ್ನಾಗಿ ಮಾಡುವೆಯೋ ಸುಖಾಂತವನ್ನಾಗಿ ಮಾಡುವೆಯೋ ನಾನರಿಯೆ. ದೀರ್ಘ ನಿಟ್ಟುಸಿರನ್ನ ಬಿಟ್ಟಳು. ಖಂಡಿತವಾಗಿಯೂ ಸುಖಾಂತವಾಗುವುದು. ನಿನ್ನ ಭಕ್ತಿ ವಿರಕ್ತಿಗಳ ಆಳವನ್ನ ಅರಿಯದಷ್ಟು ಕ್ರೂರಿಯಲ್ಲ ಆ ದೇವರು. ಅಂತರಾತ್ಮದ ನುಡಿ. ಲೇ ಹುಚ್ಚಿ, ತಲೆ ಗಟ್ಟಿಯಿದೆ ಅಂತ ಕಲ್ಲು ಹಾಯುವ ಮೂರ್ಖತನ ಮಾಡಬೇಡ. ಯಾವ ಹುಲಿಯ ಕೈಗೆ ಸಿಕ್ಕಿದ ಹುಲ್ಲೆಯಂತೆ ಆಗುವೆಯೋ? ಈ ಎಲ್ಲ ವಿಪತ್ತುಗಳನ್ನ ಮೆಟ್ಟಿ ನಿಂತು ನೀನು ಮುಂದೆ ಬಂದರೂ ಸಮಾಜವು ನಿನ್ನ ಪವಿತ್ರತೆಯನ್ನ ನಂಬೀತೆ. ಮತ್ತೆ ಹೃದಯ ಕಂಪಿಸಿತು. ಬೇಳೆಯನ್ನ ಕೇಳಿ ಯಾರೂ ಸಾಂಬಾರ ಅರೆಯರು. ಲೋಕ ಸಮಾಜಗಳನ್ನ ಗಮನದಲ್ಲಿ ಇರಿಸಿಕೊಂಡು ಆದರ್ಶದ ಹೆಜ್ಜೆಗಳನ್ನ ತುಳಿಯುವುದಾದರೆ ಮಹಾತ್ಮರು ಯಾರೂ ಆಗಿ ಹೋಗುತ್ತಲೇ ಇರಲಿಲ್ಲ. ಲೋಕದ ಅಜ್ಞಾನಿಗಳ ಮಾತು ನಿಜದ ವರೆಯಲ್ಲ. ನಿನ್ನಂತರಂಗವೇ ನಿನಗೆ ಕನ್ನಡಿ.
ಎಲೆ ಮನ್ಸೆ, ನಿನ್ನ ದುರ್ಬಲತೆಗೆ ಜಿಗುಪ್ಸೆ ಬರುವುದು. ಹಸಿವನ್ನ, ತೃಷೆಯನ್ನ, ಕಷ್ಟವನ್ನ ಮುಂದೆ ಒಡ್ಡಿ ನನ್ನನ್ನ ಪತನಿಸಲು ಯತ್ನಿಸುವೆಯ? ಈ ಜಗದ ಯಾವ ಕಷ್ಟಗಳೂ ನನ್ನನ್ನ ವಿಚಲಿತಳನ್ನಾಗಿ ಮಾಡಲಾರವು, ಪತನಿಸಲಾರವು, ಶಿವಪಥದಿಂದ ದೂರ ಮಾಡಲಾರವು. ನೆನಪಿನಲ್ಲಿ ಇರಿಸಿಕೋ. ವಿವೇಕ ನುಡಿಯಿತು. ಮಹಾದೇವಿ ದಿಗಂತದೆಡೆಗೆ ನೋಡಿದಳು. ಕಡೆಯ ಜಾವ ಮೂಕವಾಗಿ ಸರಿಯುತ್ತಿತ್ತು. ಈಗ ಮುಮ್ಮಾರ್ಗವು ಸ್ಪಷ್ಟವಾಗತೊಡಗಿತು. ಅವನು ಎದ್ದು ನನ್ನನ್ನ ಹಿಂಬಾಲಿಸುವ ಮೊದಲೇ ದೂರ ಸಾಗುವೆ. ಗಿಡವನ್ನ ಇಳಿದಳು. ಹತ್ತುವಾಗ ಅದಾವ ಆವೇಶವಿತ್ತೋ ಯಾವ ಕಷ್ಟವೂ ತಿಳಿದಿರಲಿಲ್ಲ. ಇಳಿಯುವಾಗ ಕಷ್ಟ ಎನಿಸಿತು. ತಾನೇ ಮರವನ್ನ ಹತ್ತಿದೆನೋ, ಯಾರಾದರೂ ಹತ್ತಿಸಿದರೋ ಎಂದು ಸೂಜಿಗಗೊಂಡಳು. ಕತ್ತಲೆಯ ತೆರೆ ಹರಿದು ಬೆಳಗು ಮೆಲ್ಲನೆ ಕಾಲಿರಿಸತೊಡಗಿತು. ಮಹಾದೇವಿ ಸುತ್ತಲೂ ಕಣ್ಣು ಹಾಯಿಸಿ ಛಲದಿಂದ ನೋಡಿದಳು. ಇಡೀ ಸೃಷ್ಟಿಯೆಲ್ಲ ನನ್ನ ವಿರುದ್ಧ ನಿಲ್ಲಲಿ, ನನ್ನ ಈ ಆಧ್ಯಾತ್ಮ ಸಮರದಲ್ಲಿ ಹಿಮ್ಮೆಟ್ಟೆನು. ಆಗ ಪ್ರತಿಜ್ಞೆ ಕೈಗೊಳ್ಳುವಂತೆ ನುಡಿದಳು. ಹಸಿವೆ ನೀನು ನಿಲ್ಲು ನಿಲ್ಲು, ತೃಷೆಯೇ ನೀನು ನಿಲ್ಲು ನಿಲ್ಲು, ನಿದ್ರೆಯೇ ನೀನು ನಿಲ್ಲು ನಿಲ್ಲು, ಕಾಮವೇ ನೀನು ನಿಲ್ಲು ನಿಲ್ಲು, ಕ್ರೋಧವೇ ನೀನು ನಿಲ್ಲು ನಿಲ್ಲು, ಮೋಹವೇ ನೀನು ನಿಲ್ಲು ನಿಲ್ಲು, ಲೋಭವೇ ನೀನು ನಿಲ್ಲು ನಿಲ್ಲು, ಮದವೇ ನೀನು ನಿಲ್ಲು ನಿಲ್ಲು, ಮಚ್ಚರವೇ ನೀನು ನಿಲ್ಲು ನಿಲ್ಲು, ಸಚರಾಚರವೇ ನೀನು ನಿಲ್ಲು ನಿಲ್ಲು. ನಾನು ಚನ್ನ ಮಲ್ಲಿಕಾರ್ಜುನ ದೇವರ ಅವಸರದ ಓಲೆಯನ್ನ ಒಯ್ಯುತ್ತಲಿದ್ದೇನೆ ಶರಣಾರ್ಥಿ. ನಾನು ಚನ್ನನ ಪ್ರೇಮದ ಪುತ್ತಳಿ. ಅವನಿಗೆ ನನ್ನ ಬದುಕನ್ನೇ ಒಂದು ಪ್ರೇಮದ ಪತ್ರವನ್ನಾಗಿ ಬರೆದುಕೊಂಡು ಒಯ್ಯುತ್ತಿರುವೆ. ಯಾರೂ ನನ್ನನ್ನ ತಡೆಯಲಾರರು ಎಂದು ನುಡಿದು ನಸುನಕ್ಕಳು. ಎಲ್ಲ ದಣಿವು, ಮಾನಸಿಕ ಕ್ಲೇಶಗಳು ಉರಿಗೊಟ್ಟಿದ ಅರಗಿನಂತೆ ಕರಗಿ ಹೋಗಿ ಸಮಾಧಾನದ ತೆರೆ ಮುಖದ ಮೇಲೆ ಹಾಯಿತು. ನವಚೈತನ್ಯವನ್ನ ಮೈಗೂಡಿಸಿಕೊಂಡು ವೇಗವಾಗಿ ಹೆಜ್ಜೆಗಳನ್ನ ಇರಿಸುತ್ತಾ ಮುಂದೆ ಸಾಗಿದಳು. ಶರಣರೇ, ಇದರ ಮುಂದುವರೆದ ಭಾಗವನ್ನ ಮುಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಶರಣು ಶರಣಾರ್ಥಿಗಳು.